ಎಲ್ಲರಿಗೂ ನಮಸ್ಕಾರ friends, welcome back to Vijju cooks and vlogs. ಎಲ್ಲರಿಗೂ ಭಾಳ ದಿನ ಆಯಿತು ನಾನು ಯಾವ ವೀಡಿಯೋಗಳು ಮಾಡಿದ್ದೇ ಇಲ್ಲ. ಏನಿಲ್ಲ ಅಂದ್ರೆ ಒಂದು ಹತ್ತು ದಿನ ಆಯ್ತು, ಏನೋ ಹತ್ತು ಹನ್ನೆರಡು ದಿನ ಆಯಿತು ಒಂದು ವೀಡಿಯೋನೂ ಹಾಕಿಲ್ಲ ನಿಮಗೆ ನಾನು. ಯಾಕೆ ಹಾಕಿಲ್ಲ, ಯಾಕೋ ಎಷ್ಟೊಂದು ದಿನ ಆಯ್ತಲ್ಲ ಯಾವ ವೀಡಿಯೋ ಹಾಕಿಲ್ಲ ಅಂತ ಎಲ್ಲರಿಗೂ ಅನಿಸಿರ್ಬೋದು. ಯಾಕೆ ಹಾಕಿಲ್ಲ ಅಂತ ನಿಮಗೇನು ಗೊತ್ತಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ ಯಾಕೆ ಇಷ್ಟು ದಿನ ಗ್ಯಾಪ್ ಮಾಡಿದೆ ಅಂತ. ನಮ್ಮ ತಾಯಿ ನಮ್ಮ ತಾಯಿಯವ್ರು ತೀರ್ಕೊಂಡ್ರು, ಹಂಗಾಗಿ ನಾನು ಯಾವ ವೀಡಿಯೋನೂ ಹಾಕಿದ್ದಿಲ್ಲ. ಭಾಳ ಬೇಜಾರಾಗಿತ್ತು ನನಗೆ. ನಾವು ಈಗ ಹನ್ನೊಂದು ದಿನದ್ದೆಲ್ಲ ಕ ಇದು ಮುಗ್ಸ್ಕೊಂಡು, ಒಂಬತ್ತು ದಿನದ ಕಾರ್ಯ ಮುಗ್ಸ್ಕೊಂಡು ತವ್ರ ಮನೆಯಿಂದ ಇವತ್ತು ಬಂದೆ ನಾನು. ಹಾಗಾಗಿ ಇವತ್ತು ನಿಮಗೆ ಮತ್ತೆ ಬಿಡೋಕ್ಕಾಗಲ್ಲಲ್ಲ, ಮತ್ತೆಲ್ಲ ಹೇಳ್ಬೇಕಲ್ಲ ಅಂತ ಎಲ್ಲ ಹಂಚ್ಕೋಬೇಕು ನೀವು ನಮ್ಮ ಫ್ರೆಂಡ್ಸ್ ಎಲ್ಲ. ಎಲ್ಲ ನನ್ನ ಕಷ್ಟ ಆಗಲಿ ಖುಷಿ ಆಗಲಿ ಎಲ್ಲ ಹೇಳ್ಕೊಳೋದು ಒಂದು ಇದು ಅಂತ ಏನೋ ನನಗೆ ಸಮಾಧಾನ ಆಕೈತೆ ಅಂತ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಂತ ಹೇಳ್ಕೊತಾ ಇದ್ದೀನಿ. ಇವತ್ತು ಇವತ್ತು ಬಂದು ನನ್ನ ತವ್ರ ಮನೆಯಿಂದ, ಅದಕ್ಕೆ ಈಗ ಹೇಳೋಣ ಎಲ್ಲ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ತಾಯಿಯವರು ಇವತ್ತಿಗೆ ಅದು ಹನ್ನೊಂದು ದಿನ ಆಯಿತು ತೀರ್ಕೊಂಡು. ಭಾಳ ಮನ್ಸಿಗೆ ನೋವು ಆಗ್ತೈತಿ ನಾನು ನಮ್ಮ ತಾಯಿಯವ್ರು ತೀರ್ಕೊಂಡ್ರು ಅಂತ ಹೇಳಕ್ಕೆ. ಅದು ಏನೋ ಒಟ್ಟು ಹದಿನೈದು ದಿನ, ಒಂದು ಹದಿನೈದು ದಿನ ನೀರು ಗಂಜಿ ಮೇಲೆ ಇದ್ದರು ನಮ್ಮ ತಾಯಿಯವರು. ಆಮೇಲೆ ಒಂದು ಮೂರ್ನಾಲ್ಕು ದಿನ ಅಂತೂ ಏನು ಗಂಜಿನೂ ತೊಗೊಳ್ಳಿಲ್ಲ, ನೀರು ತೊಗೊಳ್ಳಿಲ್ಲ, ಹಾಗೆ ಹೋಗ್ಬಿಟ್ರು. ನಮ್ಮ ತಾಯಿಯಿಂದ ನಮ್ಮ ತಾಯಿ ತೀರ್ಕೊಂಡಾಗ ಎಷ್ಟು ಗಲಾಟೆ, ಎಷ್ಟು ಜನ ಬಂದಿದ್ದರು, ಎಷ್ಟು ಜನ ನಮ್ಮ ತಾಯಿನ ಹೊಗಳಿದ್ರು ಅಂದ್ರೆ ಅದನ್ನು ಹೇಳೋಕ್ಕಾಗಲು ಕೇಳೋಕ್ಕಾಗದು. ಜೀವನದಾಗ ನಾನು ಒಂದೇ ಕಲಿತೆ, ದಾನ ಧರ್ಮ ಮಾಡಿದರೆ ಸತ್ತಾಗ ಬರ್ತೈತೆ ಅಂತ ಹೇಳಿದ್ದು ನೂರಕ್ಕೆ ನೂರು ನಮ್ಮ ಅಮ್ಮನಿಂದ ಸತ್ಯ ಆತದು, ನಮ್ಮ ತಾಯಿಯಿಂದ ಸತ್ಯ ಆತಂತ ನಾನು ತಿಳ್ಕೊಂಬಿಟ್ಟೆ. ನಮ್ಮ ತಾಯಿ ಸತ್ತ ಪ್ರತಿಯೊಬ್ಬರು ಅದನ್ನೇ ಹೇಳೋದು, ಎಷ್ಟು ತಿನ್ನಿಸಿದ್ಲು, ಎಷ್ಟು ಉಣ್ಸ್ಯಾಳ ನಮಗೆ, ಆ ಉಣದು ಉಣ್ಸಿರೋ ಋಣದಾಗ ಅದೀವಿ, ಆಕೆ ನಾವು ನಮ್ಮ ಆಕೆ ಮನ್ಯಾಗ ಅಷ್ಟು ಉಂಡೀವಿ, ನಾವು ಆಕೆ ಮನ್ಯಾಗ ಅಷ್ಟು ತಿಂದೀವಿ, ನಮ್ಗೆ ಅಷ್ಟು ಕೊಟ್ಟಿದ್ಲು, ಇಷ್ಟು ಕೊಟ್ಟಿದ್ಲು, ನಮ್ಗೆ ಅಷ್ಟೆಲ್ಲ ದಾನ ಮಾಡ್ಯಾಳ, ಇಷ್ಟೆಲ್ಲ ದಾನ ಮಾಡ್ಯಾಳ. ಪ್ರತಿಯೊಬ್ಬರು ಬಂದ್ರಲ್ಲೆಲ್ಲ ನಮ್ಮ ತಾಯಿ ಬಗ್ಗೆ ಈ ಥರನೇ ಹೇಳಿ ಹೇಳಿ ಹೋದರು. ಅದು ಅದು ನನ್ನ ಜೀವನದಾಗ ಮರೆಯುವ ನನಗೆ ಒಂಥರ ಮರೆಯೋಕ್ಕಾಗವಲ್ದು. ಅಪ್ಪ ನೋ ನನ್ನೇ ನಮ್ಮ ಮಗಳಾಗಿ ಸತ್ಕು ನನಗೆ ಆಶ್ಚರ್ಯ ಆಯ್ತು, ನಮ್ಮ ತಾಯಿ ಇಷ್ಟೆಲ್ಲ ಮಾಡಿದ್ಲ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ಯಾಳಲ್ಲಪ್ಪ, ನನಗೆ ಎಷ್ಟು ಖುಷಿ ಆಯ್ತಂದರೆ ಅಪ್ಪ ನೋಡಪ್ಪ. ಅದಕ್ಕೆ ಅಂದ್ಕೊಂಡೆ ನಾನು, ನಿಜ ಐತೆ ಅದು, ದಾನ ಧರ್ಮ ಮಾಡಿದ್ದೇ ನಾವು ಸತ್ತಾಗ ಬರೋದು ಅಂತ. ಇಲ್ಲಿ ನಾನು ದೇವರಾಣಿ ನಿಮಗೆ ಸುಳ್ಳಲ್ಲ ಹೇಳೋದು, ನನ್ನ ತಲೆಗೆ ಅದು ಇಟ್ಕೊಂಬಿಟ್ಟೆ. ಓ ದಾನ ಧರ್ಮ ಮಾಡಬೇಕು, ಮಾಡ್ದೆ ಸತ್ತಾಗ ಗ್ಯಾರಂಟಿ ಬರ್ತೈತೆ ಅಂತಾರಲ್ಲ, ಅದು ನಮ್ಮ ತಾಯಿಯಿಂದ ಪ್ರೂವ್ ಆತದು, ಸತ್ಯ ಅಂತ ಗೊತ್ತಾಗ್ಬಿಡ್ತು ನನಗೆ. ಎಲ್ಲರಿಗೂ ಹೇಳ್ತೀನಿ ನಿಜವಾಗ್ಲೂ, ನಮ್ಮ ಕೈಲಾದಷ್ಟು ನಾವು ಬಡವರೇ ಆಗಿರಲಿ, ಆ ಒಂದು ರೊಟ್ಟಿಗೆ ಅರ್ಧ ರೊಟ್ಟಿ ನಾವು ಬೇರೆಯವ್ರಿಗೆ ಕೊಟ್ಟು ತಿನ್ನೋದ್ರಿಂದ ಎಷ್ಟು ಒಳ್ಳೇದಾಕತಿ ಅಂತ ನಮ್ಮ ತಾಯಿಯಿಂದ ಗೊತ್ತು. ನಮ್ಮ ತಾಯಿನೂ ಕಷ್ಟಪಟ್ಟು ಎಲ್ಲ ಭಾಳ ಕಷ್ಟಪಟ್ಟಾಳೆ ಜೀವನದಾಗ. ಆದರೂ ನಿಮ್ಮ ಮೊನ್ನೆ ನಮ್ಮ ತಾಯಿ ಸತ್ತ ಪ್ರತಿಯೊಬ್ಬರು ನಾವು ಹೇಳಾರ್ದರೆ ಇಲ್ಲ, ಅಷ್ಟು ಜನ ಎಷ್ಟು ಜನ ಹೊಗಳ್ಯಾರಂದರೆ ನನ್ನ ತಾಯಿನ ನಿಜವಾಗ್ಲೂ ನನ್ನ ಆಕೆ ಮಗಳಾಗಿರೋದಕ್ಕೆ ಎಷ್ಟು ಪುಣ್ಯ ಮಾಡ್ತೀನಿ ಅಂತ ಅಷ್ಟು ಖುಷಿ ಆಕುಂತೈತಿ.
ಅಯ್ಯೋ ನಮ್ಗೆ ಇಷ್ಟು ದಾನ ಮಾಡಿದ್ಲು, ಅಷ್ಟು ಧರ್ಮ ಮಾಡಿದ್ಲು, ನಮ್ಗೆ ಹಂಗೆ ಊಟಕ್ಕೆ ಕೊಟ್ಟಿದ್ಲು, ನನಗೆ ಕಷ್ಟಿತ್ತು ಹಿಂಗೆ ದುಡ್ಡಿನ ಸಹಾಯ ಮಾಡಿದ್ಲು, ನನಗೆ ಅಮ್ಮ ಅದನ್ನು ಮರೆಯೋಕ್ಕಾಗಲ್ಲ, ಎಂಥ ಒಳ್ಳೆಯ ಗುಣ ನಮ್ಮ ತಾಯಿಗೆ ನಿಜವಾಗ್ಲೂ ಒಳ್ಳೆಯ ಸಾವೇ ಬಂತು. ಮುತ್ತೈದೆ ಸಾವು ಸೋಮವಾರ ಸ್ವರ್ಗಕ್ಕೆ ಹೋದ್ಲು ನಮ್ಮ ತಾಯಿ, ನನಗೆ ಅದೇ ಖುಷಿ ಆಕೈತಿ ಅಂತ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗೇ ಆಕೈತಿ ಅನ್ನೋದಕ್ಕೆ ನಮ್ಮ ತಾಯಿನ ಪ್ರೂಫು. ಆದರೆ ಒಂದು ವಾರದಿಂದ ಊಟ ಇಲ್ಲ, ಅಷ್ಟು ಎಲ್ಲರಿಗೂ ಊಟ ಹಾಕಿದಕ್ಕಿಗೆ ಊಟ ಮಾಡೋಕ್ಕಾಗ್ಲಾರ್ದಂಗೆ ಸ ಇದಾಗ್ಬಿಟ್ಲಲ್ಲ, ಸತ್ಲಲ್ಲ ಅಂತ ಅನ್ನೋದೇ ಒಂದು ಭಾಳ ಬೇಜಾರಾಯ್ತು ನನಗೆ. ಆದರೆ ಒಳ್ಳೆ ಸಾವು ಬಂತಲ್ಲ ಸಾಕಾಕಿಗೆ, ಎಲ್ಲಿದ್ದರೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊತೀನಿ. ನೀವು ಫ್ರೆಂಡ್ಸ್ ನಮ್ಮ ತಾಯಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿರಿ. ನಮ್ಮ ತಾಯಿ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ, ಎಲ್ಲ ಒಳ್ಳೇದು ಮಾಡಲಿಕ್ಕೆ ಅದನ್ನ ಬೇಡ್ಕೊಳೋದು. ಆಕಿಗೆ ಗುಣ, ಆಕಿ ದೇವತೆಯಾಗಿ ಹೋಗ್ಬಿಟ್ಲು ಈಗ ನಮ್ಮ ತಾಯಿ. ಅಷ್ಟು ದೇವತೆ ಅಂದರೆ ದೇವತೆ. ಅದಕ್ಕೆ ವಿಡಿಯೋ ಮಾಡೋಕ್ಕೆ ಆಗಿದ್ದಿಲ್ಲ, ತುಂಬ ಬೇಜಾರಾಗಿತ್ತು. ನಾ ಫೋನ್ ಸತಿಗೂ ನೋಡಿದ್ದಿಲ್ಲ, ಏನೂ ನೋಡಿದ್ದೇ ಇಲ್ಲ. ಭಾಳ ದಿನ ಆಯ್ತಲ್ಲ ವೀಡಿಯೋಗಳು ಹಾಕೇ ಇಲ್ಲ, ಈಗ ಹಾಕೋಣ ಅಂತ ಇವತ್ತು ವೀಡಿಯೋ ಮಾಡಿದೆ. ನಿಮಗೆ ಶಾರ್ಟ್ ಶಾರ್ಟಾಗಿ ಒಂದು ಸ್ವಲ್ಪ ತಿಥಿ ಮಾಡಿದ್ದು ಅದು ಇದು ಅಷ್ಟೇ, ಭಾಳ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ ಬೇಜಾರಿರೋದ್ರಿಂದ ಅಷ್ಟೇ. ನಮ್ಮ ಮನೆಯವರು ನನ್ನ ಮಗಳು ಏಟೇಟು ವೀಡಿಯೋ ಮಾಡ್ಕೊಂಡಾಳ, ಆ ವೀಡಿಯೋನ ಇದ್ರಾಗೆಲ್ಲ ಅಪ್ಲೋ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ತಿಥಿದು ಅದು ಇದು ಅಷ್ಟೇ, ಭಾಳ ಏನಿಲ್ಲ ನಮ್ಮ ತಾಯಿದು ತೋರ್ಸೋಕ್ಕೆ. ಮತ್ತು ಈಗ ನೆಕ್ಸ್ಟ್ ಇವತ್ತಿನಿಂದ ಮತ್ತೆ ಕಂಟಿನ್ಯೂ ವೀಡಿಯೋಗಳು ಅವೆಲ್ಲ ಮಾಡಿ ಹಾಕ್ತೀನಿ. ಇನ್ನೂ ರೆಸಿಪೀಸ್ ಆಯ್ತು, ಎಲ್ಲೇನೋ ಹೋಗಿದ್ದು ಬ್ಲಾಗ ಬ್ಲಾಗ್ಸ್ ಆಯ್ತು ಯಾವನ ಹಾಕ್ತೀನಿ. ಇಷ್ಟು ಹೇಳಿ ನಾನು ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಹೀಗೆ ನಿಮ್ಮ ಸಪೋರ್ಟ್ ಇರಲಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ನನ್ನ ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ನನ್ನ ಮೇಲೆ ಇರಲಿ, ಎಲ್ಲ ಒಳ್ಳೆಯದಾಗಲಿ ಅಂತ ಬೇಡ್ಕೊತೀನಿ. ನನ್ನ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಬೇಡ್ಕೊಳ್ರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ. ಇದು ಮೂರನೇ ದಿನದ ದಿವಸ ಮಾಡಿದ್ದಿದು ತಿಥಿ. ಮೂರು ದಿನದ ಮಾಡ್ತಾರಲ್ಲ, ಅವತ್ತಿನ ತಿಥಿ ಮಾಡಿರೋದು.
ಏ ದಿವ್ಸ ಬರೋದು.
ಅತ್ತ ಸರ್ ಸರಿ. ಹ್ಞೂ ರೇಣುಕಾ ಈಕಿ ರಕ್ಷಿ ಅಂತ ಹೇಳ್ರ
ಈ ಕಡೆ ಬರ ಸಾನು.
ಮಾತು ಹೇಳ್ಬೇಕು.
ಹಬ್ಬ. ಕಾಯಿ ಹೊಡ್ಯಕ್ಕೆ ಒಂದು ಇದು ಕಲ್ಲು ಬೇಕಾಗಿತ್ತಲ್ಲ, ಮೊನ್ನೆ ಕೊಟ್ಟಿದ್ದದ.
ಉಧೋ ಉಧೋ ಉಧೋ.
ಕಾಯಿ ಇದು ಒಂದ್ ಗ್ಲಾಸ್ ತಗೊಂಬರ್ರಿ.
ಇದು ತಡ್ತಡಿ ಇದು. ಹ್ಞೂ ಹ್ಞೂ ಮೆಲ್ಲಕ್ಕೆ.
ನೀರು
ಒಂದ ಹೊಡ್ತಕ ಹೊಡ್ಯಾಕತ್ತಾವ ಯಾಕ ಕಾಯಿಗಳು?
ಹ್ಞೂ, ಚಲೋ ಅಲ್ಲ,
ಅಲ್ಲಿ ಸ್ಮಶಾನದಾಗ ಒಂದ ಹೊಡ್ತಕ ಹೋದವು.
ಅಷ್ಟು ಶಕ್ತಿ ಬಂದತ್ ನೋಡಿ ನಿನಗೆ.
ಎಷ್ಟು ನೀಟಾಗಿ ಹೊಡೆಯೋದು ಅದು ಇಂಪಾರ್ಟೆಂಟ್.
ನಿಮ್ಮ ದೊಡ್ಡ ಶಕ್ತಿ ತುಂಬೇಳೆ ನೀನು. ನಾ ಹೋದೆ, ನನ್ನ ಶಕ್ತಿ ಎಲ್ಲ ನಿನಗಿರ್ಲಿ ಅಂತಂದು ಹೇಳಿ.
ಕೊಟ್ಟವ್ರ
ಹ್ಞೂ, ಎಷ್ಟು ನೀಟಾಗಿ ಹೊಡೆದು
ಹ್ಞೂ,
ಧೈರ್ಯ ಕೊಟ್ಟ.
ಅವು ಹಂಗೆ ನಿನ್ನ ಹಂಗೆ.
ನಾ ಹೆಂಗೆ ಅಡ್ಡಾಡ್ತಿದ್ದೆ, ನೀನು ಹಂಗೆ ಅಡ್ಡಾಡಿ ಮುಂದರ್ದು ಅಂತ.
ಎಷ್ಟು ನೀಟಾಗಿ.
ಹ್ಞೂ.
ಬಟ್ಟಿ ಒರ್ಸೋದು ಯಾವ್ದು.
ಕಾಯಿ ನೀಟ್ ಹೊಡೆದ್ರೆ ಯಾವುದೇ ನಮ್ಮ ಇದ್ರೊಳಗೆ ದೋಷ ಇಲ್ಲ ಅಂತ ಅರ್ಥ ಅದು.
ಹ್ಞೂ, ಕಾಯಂ ಆಗುತ್ತದೆ.
ಹ್ಮ್.
ಹ್ಞೂ.
ಇವತ್ತು.
ಈಗ ಲೋಗನ್ ಒಂದು ಹಾಕ್ಬಿಟ್ರೆ ಆತಲ್ಲ.
ಹಂಗಲ್ಲ.
ಹಸಿ ಹಸಿ.
ಇಲ್ಲ ಇಲ್ಲ ಇಲ್ಲ, ಇದ್ರ ಮೇಲೆ ಇದ್ರ ಆ ಇದಾಗಿದ್ವು ಅತ್ತಿ.
ಇವತ್ತು ಫೋನ್ ನೋಡಿ ಫ್ರೆಂಡ್ಸ್, ಮೂರು ದಿನದ್ದೆಲ್ಲ ತಿಥಿ ಆದಮೇಲೆ ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಆಂಟಿ, ನಮ್ಮ ನಮ್ಮ ಅಕ್ಕರ ಅಕ್ಕ ಅವರೆಲ್ಲ ಸೇರಿ, ನಮ್ಮ ಅಕ್ಕನ ಮಗಳೆಲ್ಲರೂ ಸೇರಿ ನಮ್ಮ ಗಂಡನ ಮನೆಯಿಂದ ಬುತ್ತಿ ಕಟ್ಕೊಂಬಂದಿದ್ರು. ನಮ್ಮ ಕಡೆ ಕೂಡು ಉಣ್ಣೋದಂತ ಐತಲ್ಲ, ಹಂಗಾಗಿ ಇಲ್ಲೆಲ್ಲ ಬುತ್ತಿ ಕಟ್ಕೊಂಬಂದಾರ ನೋಡ್ರಿ ಊಟ ಮಾಡೋಕೆ. ಈ ಥರ ಕೂಡು ಉಂಡ ಮೇಲೆ ಮತ್ತೆ ಹೋಗೋದು ಬರೋದು ಮಾಡೋಕ್ಕೆಲ್ಲ ಇದಾಕತಿ.
ಈಗ
ಕಮ್ಮಿ.
ಏನ್ರಿ?
ಎಲ್ಲಿ ತೋರ್ಸಂದಿ?
ಏ, ತಾನಾಗಿ ಆತಲ್ಲ ಜಾಗ.
ಹೌದ, ಜಗ್ಗ ಡೈಲಿ ಬರೋ.
ದಾನ ಕಡಿಮೆ ಐತಿ.
ಅಂದ್ರ ಸ್ವಲ್ಪ ಇದ್ರಾಗ ತುರ್ಕಾಣಿ ಎಲ್ಲ ತೋರ್ಸ್ಕೊಂಡ್.
ನೋಡಿ ಫ್ರೆಂಡ್ಸ್, ಈ ಬೇಜಾರಿಂದ ವಿಡಿಯೋ ಮಾಡೋಕೆ ಮನಸ್ಸಿಲ್ದೇ ಬೇಜಾರಿಲ್ಲದ ದುಃಖದಿಂದ ಈ ವಿಡಿಯೋ ಮಾಡಿದ್ದೀನಿ. ಯಾವ ಥರ ಬಂದೈತೋ ಏನೋ ಗೊತ್ತಿಲ್ಲ. ಏನಾರು ಮಿಸ್ಟೇಕ್ ಆಗಿದ್ದರೆ ದಯಮಾಡಿ ಕ್ಷಮಿಸಿಬಿಡ್ರಿ. ಭಾಳ ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ತಾಯಿ ಕಳ್ಕೊಂಡಿರೋ ದುಃಖ ನನಗೆ ತಡ್ಕೊಳಕ್ಕಾಗವಲ್ದು. ಏನು ಮಾಡಬೇಕು, ಹೆಂಗೆ ವಿಡಿಯೋ ಮಾಡಬೇಕು, ಏನು ಹಾಕ್ಬೇಕಂತ ಗೊತ್ತಾಗಿಲ್ಲ. ನಾನು ತಿಳಿದ ಮಟ್ಟಿಗೆ ನಾನು ಹಾಕಿದ್ದೀನಿ. ನಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಬೇಡ್ಕೊಳ್ಳೋಣ ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್.